ಜಲಾಶಯದ ಕ್ಲಸ್ಟರ್ ಗೇಟ್ ಕೊಚ್ಚಿ ಹೋಗಿರುವ ವಿಚಾರದಲ್ಲಿಯೂ ಬಿಜೆಪಿ ರಾಜಕಾರಣ ಮಾಡುತ್ತಿದೆ ಇದು ರಾಜಕೀಯ ಹೇಳಿಕೆ ಕೊಡಬಹುದಾದ ವಿಷಯವೇ ನಾವು ಘಟನೆಗೆ ಅವರು ಹೊಣೆ ಇವರು ಹೊಣೆ ಎಂದು ಆರೋಪ ಮಾಡುತ್ತಾ ಹೂರುವುದಿಲ್ಲ ನಮಗೆ ರಾಜಕೀಯಕ್ಕಿಂತ ನಾಡಿನ ರೈತರ ಹಿತ ಮುಖ್ಯವೆಂದು ರಾಜ್ಯದ ಮುಖ್ಯಮಂತ್ರಿ ಸಿಎಂ ಸಿದ್ದರಾಮಯ್ಯನವರು ತಿಳಿಸಿದ್ದಾರೆ ನೋಡ್ರಿ ಬಿಜೆಪಿಯವರು ರಾಜಕೀಯವಾಗಿ ಟೀಕೆ ಮಾಡುತ್ತಾರೆ ನಾನು ಅದಕ್ಕೆಲ್ಲ ರಾಜಕೀಯ ಮಾಡಕ್ಕೆ ಹೋಗಲ್ಲ ಗೊತ್ತಾಯ್ತಾ ಈಗ ಹತ್ತೊಂಬತ್ತನೇ ಗೇಟು ಅಲ್ಲಿರ್ತಕ್ಕಂಥ ಚೈನು ಕಟ್ಟಾಗಿದೆ ಕಟ್ಟಾಗಿ ನೀರು ಹೋಗ್ತಾ ಇದೆ ಅದರಲ್ಲಿ ಸರ್ಕಾರ ಕೇಂದ್ರ ರಾಜ್ಯ ಸರ್ಕಾರದ ಒಣಗೇಡಿತನ ಅಂತಂದ್ರೆ ಏನರ್ಥ ನಾವು ಸಿ ಅದರ ಮೇಂಟೆನೆನ್ಸು ಅವೆಲ್ಲ ನೋಡ್ಕೊಳ್ತಕ್ಕಂಥವ್ರು ಮುಳಗಭದ್ರಾ ಡ್ಯಾಮ್ನೆಲ್ಲ ನೋಡ್ಕೊಳ್ತಕ್ಕಂಥವ್ರು ಬೋರ್ಡ್ ನೋಡ್ಕೊಳ್ತಾರೆ ಗೊತ್ತಾಯ್ತಾ ನಾನು ಈಗ ಯಾರನ್ನೂ ಕೂಡ ಇಂಥವರೇ ತಪ್ಪು ಮಾಡಿದ್ದಾರೆ ಅಂತ ಹೇಳಕ್ಕೆ ಹೋಗಲ್ಲ ಚೇರ್ಮೇನ್ ತಪ್ಪು ಮಾಡಿದ್ದಾರೆ ಅಥವಾ ಇನ್ಯಾರೋ ಆಂಧ್ರದವ್ರು ತಪ್ಪು ಮಾಡಿದ್ದಾರೆ ತೆಲಂಗಾಣದವ್ರು ತಪ್ಪು ಮಾಡಿದ್ದಾರೆ ಕರ್ನಾಟಕದವ್ರು ತಪ್ಪು ಮಾಡಿದ್ದಾರೆ ಅಂತ ಹೇಳೋಕೆ ಹೋಗಲ್ಲ ಸಿ ನೀರು ಹತ್ತೊಂಬತ್ತನೇ ಕ್ರಸ್ಟ್ ಗೇಟು ಅಲ್ಲಿ ಚೈನ್ ಕಟ್ಟಾಗಿದೆ ಕಟ್ಟಾಗಿ ನೀರು ಹೋಗಿದೆ ನೀರು ಈಗ ನಮ್ಗೆ ಇರ್ತಕ್ಕಂಥ ಪ್ರಶ್ನೆ ಏನಪ್ಪ ಅಂತಂದರೆ ನೀರು ತುಂಬಿತ್ತು ನೂರೈದು ಟಿ ಎಂ ಸಿ ನೀರು ತುಂಬಿತ್ತು ಆ ನೀರಿನಲ್ಲಿ ಐವತ್ತು ಟಿ ಎಂ ಸಿ ಅಥವಾ ಅರವತ್ತು ಟಿ ಎಮ್ ಸಿ ನೀರನ್ನು ಹೊರಗಡೆ ಬಿಡಬೇಕಾಗುತ್ತೆ ಯಾಕಂದ್ರೆ ಅದು ರಿಪೇರಿ ಮಾಡಬೇಕಲ್ಲ ಇನ್ನೂ ಸುಮಾರು ಅರವತ್ತು ಟಿ ಎಂ ಸಿ ನೀರು ಉಳಿತದೆ ಸೊ ರೈತರಿಗೆ ಯಾವ ಕಾರಣಕ್ಕೂ ಕೂಡ ವ್ಯವಸಾಯಕ್ಕೆ ತೊಂದರೆ ಆಗಲ್ಲ ಗೊತ್ತಾಯ್ತಾ ಮೊದಲನೇ ಬೆಳೆಗೆ ಯಾವ್ದು ತೊಂದರೆ ಇಲ್ಲ ಇನ್ನೂ ನಾವು ಆಗಸ್ಟ್ ತಿಂಗಳು ಹನ್ನೆರಡನೇ ತಾರೀಕು ಓದಿರೋದು ಹದಿಮೂರನೇ ತಾರೀಕು ಇವತ್ತು ಹದಿಮೂರನೇ ತಾರೀಕು ಇನ್ನು ಸೆಪ್ಟೆಂಬರ್ ಅಕ್ಟೋಬರ್ವರೆಗೂ ಕೂಡ ಮಳೆ ಇದೆ ನೀರು ತುಂಬತಕ್ಕಂಥ ಸಾಧ್ಯತೆ ಇದೆ ಗೊತ್ತಾಯ್ತ ನಾವು ತುಂಬ್ತದೆ ಅಂತಕ್ಕಂಥ ಓಪ್ಸಿಟ್ಕೊಳ್ಳೋಣ ಮಳೆ ಬರ್ತಾ ಇದೆ ಯಾಕಂದರೆ ಹವಾಮಾನ ಮುನ್ಸೂಚನೆ ಪ್ರಕಾರ ಆಗಸ್ಟ್ ಹದಿನೈದು ಆದಮೇಲೆ ಮೇಲೆ ಮತ್ತೆ ಮಳೆ ಬರ್ತದೆ ಅಂತಕ್ಕಂಥ ನಿರೀಕ್ಷೆ ಇದೆ ಅದರಿಂದ ಎಷ್ಟು ನೀರು ಹೋಗಿರ್ತದೆ ನದಿಗೆ ಅಷ್ಟು ನೀರು ಮತ್ತೆ ತುಂಗಭದ್ರಾ ಡ್ಯಾಮ್ಗೆ ತುಂಬಿಕೊಳ್ತಕ್ಕಂಥ ಸಾಧ್ಯತೆ ಇರ್ತದೆ ನನ್ನ ಪ್ರಕಾರ ನಾನು ಹವಾಮಾನ ಮುನ್ಸೂಚನೆ ಪ್ರಕಾರ ರೈತರಿಗೆ ಯಾವ ರೀತಿಯಲ್ಲೂ ಕೂಡ ತೊಂದರೆ ಆಗಬಾರ್ದಾಗಿ ನೋಡ್ಕೊಂಡು ನಾನು ಯಾರ ಮೇಲೂ ಗೂಬೆ ಕುಳಿಸೋಕೆ ಹೋಗಲ್ಲ ಬಿ ಜೆ ಅವರು ಗೂಬೆ ಕುಳಿಸ್ತಕ್ಕಂಥದ್ದೇ ಒಂದು ಕೆಲಸ ಅವ್ರಿಗೆ ಕರ್ಸು ಪಾಪ ನಾನು ಯಾರ ಮೇಲೂ ಗೂಬೆ ಕುಳಿಸಕ್ಕೆ ಹೋಗಲ್ಲ ರೈತರ ನಾವು ರೈತರ ಪರ ಇದ್ದೀವಿ ರೈತರು ತೊಂದರೆ ಆಗದ ರೀತಿ ನೋಡ್ಕೊಳ್ತಕ್ಕಂಥ ಪ್ರಯತ್ನವನ್ನ ಮಾಡ್ತೇವೆ